ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ತಮಿಳುನಾಡಿನ ವಡಪಳನಿಯಲ್ಲಿರ್ತಕ್ಕಂತಹ ಮುರುಗನ್ ದೇವಾಲಯದ ಬಗ್ಗೆ, ಇದನ್ನು ಫೇಮಸ್ ಆಗಿ ಏನಂತ ಕರೀತಾರೆ ಅಂದರೆ ವಡಪಳನಿಯ ಪಳನಿ ಟೆಂಪಲ್, ವಡಪಳನಿ ಟೆಂಪಲ್ ಅಂತ ಕರೀತಾರೆ. ಸೊ ಈ ಟೆಂಪಲನ್ನು 1800ನೇ ಇಸ್ವಿಯ ಇಲ್ಲಿ ಅಣ್ಣಸ್ವಾಮಿ ನಾಯಕರೆಂಬುವರು ಈ ದೇವಸ್ಥಾನವನ್ನು ಸ್ಥಾಪಿಸ್ತಾರೆ. ಈ ದೇವಸ್ಥಾನ ದ್ರಾವಿಡ ಶೈಲಿಯಲ್ಲಿದೆ. ಮೊದಮೊದಲು ಇವರು ಸ್ಟಾರ್ಟ್ ಮಾಡಿದಾಗ ಈ ದೇವಸ್ಥಾನ ಯಾವ ರೀತಿ ಇತ್ತಪ್ಪ ಅಂದರೆ ಹುಲ್ಲು ಗುಡಿಸಲಿಂದ ಪ್ರಾರಂಭ ಆಯಿತು. ನಂತರದ ದಿನಗಳಲ್ಲಿ ಈ ದೇವಸ್ಥಾನ 1920ರ ಆಸುಪಾಸಿನಲ್ಲಿ ಈ ದೇವಸ್ಥಾನ ಬೃಹತ್ತಾದ ಒಂದು ಕಟ್ಟಡವನ್ನು ಹೊಂದಿತು. ಆ ಸಂದರ್ಭದಲ್ಲಿ ಜೀರ್ಣೋದ್ಧಾರವೂ ಕೂಡ ಆಯಿತು ದೇವಸ್ಥಾನದ್ದು. ಮತ್ತು ಅಣ್ಣಸ್ವಾಮಿ ನಾಯಕರ್ ಅವರು ಒಬ್ಬ ಮಹಾನ್ ಭಕ್ತರಾಗಿದ್ದರು. ಮುರುಗನ್ನ ಆರಾಧನೆ ಮಾಡ್ತಾಯಿದ್ರು. ಮತ್ತು ಅವರು ಕೆಲವೊಂದು ಬೇನೆಯಿಂದ, ಹೊಟ್ಟೆ ನೋವಿಂದ ಬಳಲ್ತಾ ಇದ್ದರು. ಅಂಥ ಸಂದರ್ಭದಲ್ಲಿ ಹಲವಾರು ಮುರುಗನ್ ಟೆಂಪಲ್ಗಳನ್ನು ಅವರು ದರ್ಶನ ಮಾಡಿ ದೇವರಲ್ಲಿ ಕೋರಿಕೆ ಇಟ್ಟರು. ಆಗ ಯಾವ ಟೆಂಪಲ್ಗೆ ಹೋದ್ರೂ ಕೂಡ ಅವ್ರಿಗೆ ಹುಷಾರ ಆಗದೇ ಇರೋಂಥ ಸಂದರ್ಭದಲ್ಲಿ ಒಂದಿನ ಏನಾಯಿತು ಅಂದರೆ, ಋಷಿಮುನಿಗಳೊಬ್ಬರು ಅವರ ಕನಸಿನಲ್ಲಿ ಬಂದು, ನೀನು ಎಲ್ಲೂ ಸುತ್ತೋದು ಬೇಡ, ನೀನು ನಿನ್ನ ಮನೆಯಲ್ಲೇ ನಾನಿದ್ದೀನಿ, ಇಲ್ಲೇ ಆರಾಧಿಸು ನನ್ನ ಅಂತ ಹೇಳಿ ಅಂತ ಹೇಳ್ತಾ ದೇವರು ಆಶೀರ್ವಚನ ನೀಡಿದ ರೀತಿ ಅವರಿಗೆ ಭಾಸವಾಯಿತು. ನಂತರ ಅವರು ತಮ್ಮ ಮನೆಯಲ್ಲೇ ದೇವರನ್ನು ಪೂಜಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಂತರದ ದಿನಗಳಲ್ಲಿ ಏನಾಯ್ತಪ್ಪ ಅಂದರೆ, ಅವರು ಕೆಲವು ಆಶೀರ್ವಚನಗಳನ್ನು ಮನೆಯಿಂದ ಗುಡಿಸಲಿನಿಂದ ಪ್ರಾರಂಭವಾದ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರೋದಕ್ಕೆ ಸ್ಟಾರ್ಟ್ ಆದರು. ಅವರು ಕೂಡ ಆಶೀರ್ವಚನಗಳನ್ನು ನೀಡಿದಂತಹ ಕೆಲಸನ ಮಾಡ್ತಾಯಿದ್ರು. ಆಶೀರ್ವಚನಗಳು ಮತ್ತು ಮುಂದಾಗಂಥ ಘಟನೆಗಳ ಬಗ್ಗೆ ಕೆಲವೊಂದು ಹಿಂಟ್ಸ್ಗಳನ್ನು ಭಕ್ತಾದಿಗಳಿಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೆಲ್ಲ ಸತ್ಯವಾಗಿರ್ತಾ ಹೋಯ್ತಾ ಇತ್ತು. ಸೊ ಏನಪ್ಪ ಆಯಿತು ಅಂದರೆ, ಅದರಿಂದ ತುಂಬ ಪ್ರಚಾರನೂ ಆಯಿತು. ಮತ್ತು ಅವರ ಎಲ್ಲ ಮಾತುಗಳಲ್ಲಿ ಸತ್ಯವನ್ನೇ ಕಂಡಂತಹ ಭಕ್ತರು ದೇವಸ್ಥಾನವನ್ನು ಉತ್ತುಂಗಕ್ಕೆ ಬೆಳೆಸ್ತಾ ಹೋದರು. ಮತ್ತು ಏನಪ್ಪ ನೆಕ್ಸ್ಟ್ ಏನಪ್ಪ ಅಂದರೆ, ಇದು ದ್ರಾವಿಡ ಶೈಲಿಯಲ್ಲಿದೆ. ಇದನ್ನು ವಡಪಳನಿ ಅಂದರೆ ಏನಪ್ಪ ಅಂದರೆ ಉತ್ತರ ಪಳನಿ ಅಂತ, ಉತ್ತರದಲ್ಲಿರ್ತಕ್ಕಂತಹ ಮಹಾ ದೇವಾಲಯವಾಗಿದೆ. ಇದು ಉತ್ತರ ದಿಕ್ಕಿನಲ್ಲಿರ್ತಕ್ಕಂಥ ದೇವಾಲಯ ಆಗಿದೆ. ಮತ್ತು ಈ ದೇವಸ್ಥಾನ ಹಲವಾರು ಒಂದು ಆಚಾರಗಳು ಮತ್ತು ಹಿಂದೂ ಸಂಪ್ರದಾಯಗಳನ್ನು ಒಂದು ಆರ್ಗನೈಸ್ಡ್ ಮ್ಯಾನರಲ್ಲಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ದೇವಾಲಯ ಇದು ಅಂತ ನಾನು ಹೇಳ್ಬೋದು. ಈ ದೇವಸ್ಥಾನ ಚೆನ್ನೈ ಸೆಂಟ್ರಲಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ಭಕ್ತಾದಿಗಳು ಚೆನ್ನೈಗೆ ಬಂದು ಚೆನ್ನೈಯಿಂದ ಹೋದರೆ ನಾವು ಈ ದೇವಸ್ಥಾನವನ್ನು ದರ್ಶನ ಮಾಡ್ಬೋದು. ಮತ್ತು ಈ ದೇವಸ್ಥಾನದ ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಪ್ರತಿ ವರ್ಷ ಸರಿಸುಮಾರು 7,000 ವಿವಾಹ ಕಾರ್ಯಗಳು ಈ ದೇವಸ್ಥಾನದಲ್ಲಿ ನಡೀತವೆ ಅಂತ ಮಾಹಿತಿ ಇದೆ. ಮತ್ತು ವಿವಾಹ ಕಾರ್ಯಗಳಿಗೂ ಕೂಡ ತುಂಬ ಫೇಮಸ್ಸು. ಮತ್ತು ಮಕ್ಕಳಿಲ್ಲದೆ ಇದ್ದವ್ರು ಏನು ಮಾಡ್ತಾರೆ ಅಂದರೆ, ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಕೊಳ ಇದೆ. ಆ ಕೊಳದ ಬಳಿ ಒಂದು ಅಂಜೂರ ಮರ ಇದೆ. ಆ ಮರದಕ್ಕೆ ಸಣ್ಣ ತೊಟ್ಟಿಲನ್ನು ಕಟ್ಟೋದ್ರಿಂದ ಮಕ್ಕಳಾಗದೇ ಇದ್ದವ್ರಿಗೆ ಮಕ್ಕಳಾಗುತ್ತೆ ಅನ್ನೋ ಒಂದು ನಂಬಿಕೆಯೂ ಕೂಡ ಈ ದೇವಸ್ಥಾನ ಬಗ್ಗೆ ಇದೆ. ಮತ್ತು ಮುರುಗನ ಎಲ್ಲಿದ್ದರೂ ಕೂಡ ನಮ್ಮನ್ನು ಸಲಹುತ್ತಾನೆ ಎಂಬ ನಂಬಿಕೆಯಲ್ಲಿ ಹಲವಾರು ಭಕ್ತರು ಈ ದೇವಸ್ಥಾನಕ್ಕೆ ಬರ್ತಾರೆ ಮತ್ತು ಅದು ನಿಜವೂ ಕೂಡ ಆಗಿದೆ. ಅದಕ್ಕಾಗಿ ಈ ದೇವಸ್ಥಾನದಲ್ಲಿ ಒಂದು ಪ್ರಸಾದ ಕೊಡ್ತಾರೆ, ಒಂದು ಮೊಸರನ್ನ ಒಂದು ಸಣ್ಣ ಇದರಲ್ಲಿ. ಅದು ಕೂಡ ತುಂಬ ಶ್ರೇಷ್ಠವಾಗಿರುತ್ತದೆ, ತುಂಬ ರುಚಿಕರವಾಗಿರುತ್ತದೆ. ಇದೇ ಕೊಳ ಈಗ ನೀವು ನೋಡ್ತಾ ಇದ್ದೀರ, ಇದೇ ಕೊಳ. ಈ ಕೊಳದ ಆಸುಪಾಸಿನಲ್ಲಿ ಒಂದು ಅಂಜೂರ ಮರ ಇದೆ. ಆ ಮರಕ್ಕೆ ನಾವು ಇದನ್ನು ಕಟ್ಟೋದ್ರಿಂದ, ಸಣ್ಣ ತೊಟ್ಟಿಲನ್ನ ಕಟ್ಟೋದ್ರಿಂದ ಮಕ್ಕಳ ಭಾಗ್ಯ ಬರ್ತದೆ ಅಂತ ಪ್ರತೀತಿ ಇದೆ. ನಾವು ಹೋಗಿದ್ದು ತರಮಣಿ, ನಾನು ಇರೋದು ತರಮಣಿಯಿಂದ. ತರಮಣಿಯಿಂದ ನಾನು ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೆ. ನನ್ನ ಸೌಭಾಗ್ಯವೋ ಏನೋ, ಇವತ್ತು ನನಗೆ ವಿಶೇಷ ಪೂಜೆಯನ್ನು ವೀಕ್ಷಿಸತಕ್ಕಂತಹ ಒಂದು ಸನ್ನಿವೇಶ ಎದುರಾಯಿತು. ಸೊ ನಾನು ತುಂಬ ಖುಷಿ ಆಯಿತು ನನಗೆ ಇವತ್ತು ದೇವಸ್ಥಾನವನ್ನು ನೋಡಿ. ಮತ್ತು ಇದು ದ್ರಾವಿಡ ಶೈಲಿಯಲ್ಲಿದೆ. ಈಗ ನೋಡ್ತಾ ಇದ್ರಲ್ಲ ನೀವು, ಈ ರಾಜಗೋಪುರವನ್ನು ಜೀರ್ಣೋದ್ಧಾರದ ಸಮಯದಲ್ಲಿ ಇದನ್ನು ಕಟ್ಟಲಾಯಿತು. ಇದು ತುಂಬ ನೋಡೋದಕ್ಕೆ ತುಂಬ ಆಕರ್ಷಣೀಯವಾಗಿದೆ ಈ ರಾಜಗೋಪುರ. ಇದರ ಎತ್ತರ ಏನಪ್ಪ ಅಂದರೆ, ಇದು 108 ಭರತನಾಟ್ಯ ಸನ್ನೆಗಳನ್ನು ಇದರಲ್ಲಿ ಚಿತ್ರಿಸಲಾಗಿದೆ ಮತ್ತು ಇದು 40 ಮೀಟರ್ ಎತ್ತರ ಇದೆ.